ಎಷ್ಟು ನೀಚ, ಅವರಪ್ಪ ಎಷ್ಟು ನೀಚ. ಇಲ್ಲ ಮನೆಯಲ್ಲಿ ಹಿಂಸೆ ಪಟ್ಕೊಂಡು ಸಾಯ್ಬೇಕಾ ಅವರು? ಅದನ್ನ ಅಲ್ಲ, ಹೆಣ್ಮಕ್ಳನ್ನ ಇವನು ಇಷ್ಟು ಕ್ರೂರವಾಗಿ ನಡ್ಸ್ಕೊಂಡಿದ್ದನ್ನ ಅದನ್ನ ತಂದು ಬೀದಿನಲ್ಲಿ ಹರಾಜು ಹಾಕಿದಾರಲ್ಲ, ಪಾರ್ಕ್ಗಳಲ್ಲಿ ಬಿಸಾಕಿದಾರಲ್ಲ ಪೆನ್ ಡ್ರೈವ್. ಏನ್ ಏನ್ರಿ ಇವ್ರು ಓದಿರೋದು, ಏನ್ರಿ ಇವ್ರು ಕಲ್ತಿರೋದು? ಇವರು ಎಜುಕೇಟೆಡ್ ಬ್ರೂಟ್ಸಾ ಇವರು? ವಿದ್ಯಾಭ್ಯಾಸ ಮಾಡಿದಾರ ಇವರು? ವಿದ್ಯಾಭ್ಯಾಸ ಮಾಡಿರೋರು ಕೂಡ ಇಂಥ ಕೆಲಸಗಳು ಮಾಡೋದಿಲ್ಲ. ನಿಜವಾಗ್ಲೂ ಇಂಥ ಕಿರಾತಕರಿರುವಂಥ ಒಂದು ನಾಡಲ್ಲಿ ನಾವಿದ್ದೀವಲ್ಲ, ನಾವು ತಲೆ ತಗ್ಗಿಸ್ಬೇಕು, ನಾವು ತಲೆ ತಗ್ಗಿಸ್ಬೇಕು. ತಾಯಿ ತಾಯಿ ವಯಸ್ಸಿನೊಳಗೆ ಬಿಡ್ ಬಿಡ್ತೀರಾ ಇವನು ಬಟ್ಟೆ ಬಿಚ್ಚಿದಾನೆ ಅಂತಂದ್ರೆ ನಿಜವಾಗೂ ಇವನು ಎಷ್ಟು ನೀಚ, ಅವರಪ್ಪ ಎಷ್ಟು ನೀಚ, ಅವರಪ್ಪ ಎಷ್ಟು ನೀಚ. ಅವರಪ್ಪನ ಮೇಲೆ ಕಂಪ್ಲೇಂಟ್ ಇದೆ, ಹೋಗಿದ್ದಾನೆ ಬರ್ತಾ ಇದ್ದಾನೆ, ಫೇಕು ಫೇಕು ಏನ್ ಫೇಕು ಫೇಕಿದ್ದಾರೆ ಎಲ್ಲ.
ಕಂಪ್ಲೇಂಟ್ ಇದ್ರು ರೇವಣ್ಣವ್ರನ್ನು ಅರೆಸ್ಟ್.
ಆ ರೇವಣ್ಣ ರೇವಣ್ಣನ ಮೇಲೆ ಇರಿದೆಯಲ್ಲ, ನಮ್ಮಂತ ಬಡವರಾದ್ರೆ ಬೇಗ ಅರೆಸ್ಟ್ ಮಾಡ್ತಾರೆ. ನಾವಿಲ್ಲಿ ಕೂಗಾಡಿದ್ದಕ್ಕೆ ಬೇಕಾದ್ರೆ ಅರೆಸ್ಟ್ ಮಾಡ್ತಾರೆ.
ರಾಜಾರೋಷವಾಗಿ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ.
ರಾಜಾರೋಷ, ಇವ್ರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರಲ್ಲ, ಅವ್ನು ರಾಜಾರೋಷವಾಗಿ ಜರ್ಮನ್ಗೆ ಹೋದ, ಫ್ರಾಂಕ್ಫರ್ಟ್ಗೆ ಹೋದ, ಆ ಅಲ್ಲಿ ಆರಾಮಾಗಿದ್ದಾನೆ. ಇವನ ಅಪ್ಪ ಏನು ಆಗ್ದವ್ ನಂಗೆ, ನನ್ನ ಮಗ ಹೋಗಿದ್ದಾನೆ ಬರ್ತಾನೆ ಜರ್ಮನ್ಗೆ ಅಂತ ಹೇಳ್ತಾರೆ. ನಾಚಿಕೆ ಇಲ್ಲ ಆಗಲ್ವಾ ಇವರು ಇವರ ವಂಶಕ್ಕೆ? ಇವ್ರ ವಂಶಕ್ಕೆ ನಾಚಿಕೆ ಆಗಲ್ವಾ? ದೊಡ್ಡ ವ್ಯಕ್ತಿಗಳು, ನಮ್ಮ ತಾತ ಪ್ರಧಾನ ಮಂತ್ರಿ ಆಗಿದ್ರು ಎಕ್ಸ್ ಅಂತ ಹೇಳ್ತಾರೆ, ಅಂಥವ್ರ ಮೊಮ್ಮಕ್ಕಳು ಇಂಥ ಕೆಲಸ ಮಾಡ್ತಾರೆ. ಏನು ಮಾಡದೇ ಇರೋರ್ಗೆ ಅವ್ರಿಗೆ ಓಟ್ ಹಾಕಿ ನಾನ್ ಚಿಕ್ಕಪ್ಪ, ನಾನ್ ತಾತ, ನಾನ್ ಇವ್ರು ಅಂತಾರೆ.
ಕುಮಾರಸ್ವಾಮಿ ನನಗೆ ಗೊತ್ತೇ ಇಲ್ಲ ಅಂತಾರೆ,
ಇವಾಗ ಅವ್ರೇನೋ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ.
ಗೊತ್ತೇ ಇಲ್ಲ ಅಂತ.
ಆ ಸಂಬಂಧ ಇಲ್ಲ ಅಂತಂದ್ರೆ ಮನೆ ಮಗಳ ಹತ್ರನೂ ಹೋಗದೆ, ಅತ್ತಿಗೆ ಹತ್ರನೂ ಹೋಗದೆ, ತಾಯಿ ಹತ್ರನೂ ಹೋಗದೆ. ಯಾವ ವಂಶದವ್ರು ಇವರು? ಯಾವ ವಂಶದವರು? ಬೇಕಾದಾಗ ವಂಶ, ಬೇಡವಾದಾಗ ವಂಶ ಅಲ್ವಾ ಇವರು? ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು.